ಹಾಯ್ ಫ್ರೆಂಡ್ಸ್, ಇಷ್ಟು ದಿನ ಕೆಸಳಿಲು, ಹಂದಿ, ಮುಳ್ಳಂದಿ ಈ ಥರನೇ ಎಲ್ಲ ಕಾಟ ಕೊಡ್ತಿದ್ವು. ಇವಾಗ ಮಂಗ ಕೂಡ ಸೇರಿಕೊಂಡಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಈ ಥರ ಮೇಲ್ಗಡೆ ಸಿಪ್ಪೆ ತಕ್ಕೊಂಡು ಕೆರ್ಕೊಂಡು ಎಳ್ನೀರನ್ನು ಕುಡಿದಿದೆ. ಇಲ್ಲಿ ನೋಡಿ, ಇದೆ ಎಲ್ಲದೂ ಸೇಮ್. ನೋಡಿ ಎಷ್ಟು ಎಷ್ಟು ಹಂಗೆ ಮಾಡಿದೆ ನೋಡಿ. ಆಯಿತಾ? ಒಂದೊಂದು ಡೇಗೆ ಇಷ್ಟಿಷ್ಟು ತಿಂದರೆ ಒಂದು ಮಂಗ, ಇನ್ನು ನಾವೇನು ಉಳಿಸ್ಕೋಬೇಕು ಅಂತ. ಹಾಂ, ಇಲ್ಲಿ ನೋಡಿ, ಇರೋಗಿದೆ ನೀರು. ಇದು ನಮಗೆ ಕುಡಿಯೋಕ್ಕೂ ಬರೋಲ್ಲ, ಯಾಕಂದರೆ ಅದು ಸ್ವೀಟ್ ಇರಲ್ಲ. ನೋಡಿ, ಇದು ಇವತ್ತು ತಿಂದಿದ್ದು. ಇನ್ನು ಮುಂದೆ ಇವ್ರ ಕಾಟನೂ ಸ್ಟಾರ್ಟ್ ಆಯಿತು. ಆಯಿತಾ? ನೋಡಿ, ಇಲ್ಲೆಲ್ಲ ಬಿದ್ದಿತ್ತು, ಎಲ್ಲ ಹೆಕ್ಕಿ ಇಲ್ಲಿ ಹಾಕಿಟ್ಟಿದ್ದೀವಿ.